Hello, good morning friends, welcome to my channel Trade with Hemanth. ಇವತ್ತು ಡೇಟು 20th March 2025, time ಆಗ್ತಾಯಿದೆ 9:42. ನಾನಿವತ್ತು ಕರೆಂಟ್ ವೀಕಂದೇ ಆಪ್ಷನ್ಸ್ಗಳನ್ನ ಟ್ರೇಡ್ ಮಾಡ್ತಾಯಿದ್ದೀನಿ. ಸೊ ಫಸ್ಟಿಗೆ ಬೈಯಿಂಗ್ ಲೆಗ್ಸ್ಗಳನ್ನ ಎಕ್ಸಿಕ್ಯೂಟ್ ಮಾಡ್ಕೋತೀನಿ. ಓಕೆ, ನಾನಿವತ್ತು 23,000 ಕಾಲು ಮತ್ತು 23,000 ಪುಟ್ಟು ಎರಡನ್ನೂ ಎರಡೆರಡು ಲಾಟು ಸೇಲ್ ಮಾಡ್ಕೊಂಡಿದ್ದೀನಿ. ಕ್ಯಾಪಿಟಲ್ಲು ಇದಕ್ಕೆ ಅರೌಂಡು 4 lakhs rupees use ಆಗಿರುತ್ತೆ. 3.5 to 4 lakhs rupees use ಆಗಿರುತ್ತೆ. ಪ್ರಾಫಿಟ್ ಅರೌಂಡ್ 1,200 ರುಪೀಸ್ ನಡೀತದೆ. 23,000 ಕಾಲು ನಾನು ಸೆಲ್ ಮಾಡಿರೋದು 84 ರುಪೀಸಿಗೆ. 23,000 ಪುಟ್ಟು ನಾನು ಸೆಲ್ ಮಾಡಿರೋದು 28 ರುಪೀಸ್ಗೆ. ಈಗ ಅರೌಂಡ್ 40 ರುಪೀಸಲ್ಲಿದೆ. ಟೈಮ್ 10 ಗಂಟೆ ಆಗ್ತಾಯಿದೆ. 3,800 ರೂಪಾಯಿ ಪ್ರಾಫಿಟ್ ಓಡ್ತಾ ಇದೆ. ಈಗ ಟೈಮು 2:39 ಆಗ್ತಾಯಿದೆ. ಪ್ರಾಫಿಟು ಬುಕ್ ಮಾಡ್ಕೊಂಡಿದ್ದೀನಿ. 9,772 ರುಪೀಸು ಪ್ರಾಫಿಟು ಬುಕ್ ಆಗಿದೆ.
ಮಾರ್ಕೆಟು ತುಂಬ ಬುಲಿಶ್ ಅದ, ಕಂಟಿನ್ಯೂಸು 1.3% ಮೇಲ್ಗಡೆ ಹೋಗಿದ್ದ. ಈಗಲೂ 23,200 ಸಸ್ಟೈನ್ ಆಗುತ್ತೆ ಅನಿಸುತ್ತೆ. ಇನ್ನೇನು ಟ್ರೇಡ್ ಮಾಡೋಕ್ಕೋಗಲ್ಲ ಇವತ್ತು. That's it for today. Thank you, thank you for watching the video.